ಶೀಲಾ ಡಾರ್ಲಿಂಗ್, ನನ್ಕಿಂತ ಮೊದ್ಲೇ ನೀನ್ ಕಾಯ್ಕೊ ಕುಂತಿದ್ದಲ್ಲೇ. ಆ ಚಿನ್ನ.
ಹೋಗಿ ಡಾರ್ಲಿಂಗ್, ನೀವು ನನ್ನ ಜೊತೆ ಮಾತಾಡ್ಬೇಡಿ. ಎಷ್ಟೊತ್ತಿಂದ ನಿಮ್ಗೋಸ್ಕರ ಕಾಯ್ತಾ ಇದ್ದೀನಿ ಗೊತ್ತಾ?
ಅಯ್ಯೋ ಚಿನ್ನ, ಸಂದೀಪ್ ಅಂಗಡಿತು ಜಾಗಿರಿ ತೆರೆಯೋದು ಲೇಟ್ ಆಗ್ಬಿಡ್ತು ಚಿನ್ನ.
ಎಲ್ಲಿ ತಗೊಂಬಂದ್ರಿ ಜಾಂಗೀರ್ನ?
ತಿನ್ನೋಡು ಚಿನ್ನ, ಇದು ಯಾಗಿರುತ್ತೆ ಅಂತ ಸಂದೀಪ್ ಅಂಗಡಿ ತಂದೆ ಚಿನ್ನ.
ಎಲ್ಲಿಂದ ತಗೊಂಬಂದ್ರಿ? ಛೀ, ಅವ್ರ ಹತ್ರ ಇರೋದೆಲ್ಲ ಬರೀ ಕೊಳಕ್ಲುದು. ನನಗ್ ಬೇಡ, ನಂಗ್ ಬೇರೆ ಬೇಕು.
ಇಲ್ಲ ಚಿನ್ನ, ಇದು ಹೊಸ ತಿಂಡಿ,
ನೀವು ಮೊದ್ಲು ಹೊಟ್ಟೆ ಮೇಲಿಂದ ಕೈ ಎತ್ತಿಯಪ್ಪ, ನಂಗೊಂಥರ ಆಗುತ್ತೆ.
ತುಂಬಾ ಚೆನ್ನಾಗಿದೆ ಚಿನ್ನ, ಒಂದ್ ತಿನ್ನೋಡು.
ಆಯ್ತು, ಸ್ವಲ್ಪ ತಿನ್ಸಿ ಸಾಕು. ಇಲ್ಲಿ.
ಏನ್ ಚಿನ್ನ ಇದು, ಮೀಸೆ ಚುಚ್ಚಾಗಿ ಕಾಣ್ತಾ ಇದೆ.
ಏ, ಅದು ಮೀಸೆ ಅಲ್ಲ, ಹೆಣ್ಮಕ್ಳು ಮುಖದ ಮೇಲೆ ಮೀಸೆ ಇರುತ್ತಾ? ರಾತ್ರಿ ಮಾವಿನ ಹಣ್ಣು ತಿಂದಿದ್ನಾ, ಅದ್ರ ಸಿಪ್ಪೆ ಮುಖದ ಮೇಲೆ ಕಚ್ಕೊಂಡ್ಬಿಟ್ಟಿದೆ ಅಷ್ಟೇನೆ.
ಇನ್ಮೇಲೆ ಮಾವಿನಣ್ಣೇ ತಿನ್ಬೇಡ, ಸಪೋಟಣ್ಣೇ ತಿನ್ನು.
ಆ ಆ ಡಾರ್ಲಿಂಗ್, ನಿಮ್ಮನ್ನ ನೋಡ್ತಾ ಇದ್ರೆ ನಂಗೆ ತುಂಬಾ ಮೂಡ್ ಬರ್ತಾ ಇದೆ. ನಾವಿಬ್ರು ಸೇರ್ಕೊಂಡು ಒಂದು ಡ್ಯಾನ್ಸ್ ಆಡೋಣ?
ಹೌದು ಚಿನ್ನ, ನೀನ್ ನೋಡ್ತಾ ಇದ್ರೆ ತುಂಬಾ ಇದಾಗ್ತದೆ. ಇಬ್ರು ಡ್ಯಾನ್ಸ್ ಮಾಡೋಣ.
ಏನೇ ಇದು ಮುಟ್ದಲ್ಲೆಲ್ಲ ಶಾಕು, ಸೂಪರ್ ಅಮ್ಮ ಬ್ರಹ್ಮನ್ ಬ್ರಷಿಂಗ್ ಸ್ಟ್ರೋಕು. ಹೇ ಬ್ಯೂಟಿ 440, ಬೆಳಕು ಕೊಡ್ತೀಯಾ ಇಲ್ಲ ಬೆಂಕಿ ಇಕ್ತೀಯ? ಬೆಳಕು ಕೊಡ್ತೀಯಾ ಇಲ್ಲ ಬೆಂಕಿ ಇಕ್ತೀಯ?
ಏನು ಇದು ಮುಡ್ದಲ್ಲೆಲ್ಲ ಶಾಕು, ಜಾಕೀರ್ ಹುಸೇನ್ ತಬಲಾ ಮೇಲಿನ ಸ್ಟ್ರೋಕು. ಹೇ ನಾಟಿ 440, ತಂಪು ಮಾಡ್ತೀಯ ಹಿಂಗೆ ತರಲೆ ಮಾಡ್ತೀಯ, ತಂಪು ಮಾಡ್ತೀಯ ಹಿಂಗೆ ತರಲೆ ಮಾಡ್ತೀಯ.
ಮಾಧುರಿ ದೀಕ್ಷಿತು ನಾನು, my dear Hussain ನೀನು. ನನ್ನ ನೋಡಿ ಬಿಡಿಸಬೇಕ ಕಾಮನ ಕುಕ್ಕುವ ಚಿತ್ರಗಳ, ಯಾರಿಗೂ ತೋರಿಸಬೇಡ ನನ್ನ ನಿನ್ನ ಗುಟ್ಟುಗಳ.
ಹುಸೇನು ನೋಡೋದು ಕಣ್ಣಿಂದ, ನಾನು ನೋಡೋದು ದಿಲ್ಲಿಂದ. ಹುಸೇನು ಬರೆಯೋದು ರಂಗಿಂದ, ಅರೆ ನಾನು ಬರೆಯೋದು ಲಿಪ್ಸಿಂದ.
ಐಸ ಕ್ಯಾ ನಡಿ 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 ಬಣ್ಣದ ಲೋಕ ಸೇರುಮ. ಏನು ಇದು ಲಿಪ್ಸಲ್ಲೆಲ್ಲ ಶಾಕು, ಶಾಕ್ ಹೊಡೆದ್ರೂ ಚಿತ್ರ ಬರಿಬೇಕು.
ಹೇ ಸ್ವೀಟಿ 440, ಗೊಂಬೆಯಾಗ್ತೀಯ ಆ ಗೊಂಬೆಯಾಗ್ತೀಯ, ಗೊಂಬೆಯಾಗ್ತೀಯ ಆ ಗೊಂಬೆಯಾಗ್ತೀಯ.
ಓ ಹೀರೋ ಸಿಕ್ಕು.
ಏ, ನಾನು ಚಿನ್ನು ನಾಟಕ ಆಡ್ತು ಕಣೋ. ಇನ್ನು ನೀನು ಅವಳ ತಂಟೆ ಬರ್ಬೇಡ, ನಾನು ಅವಳ ಮದ್ವೆ ಆಗ್ತಿದ್ದೀನಿ.
ನಾ ಇಬ್ರಲ್ಲಿ ಏನಪ್ಪ ಗಲಾಟೆ? ಅವಳು ಯಾರು ಒಪ್ಕೋತಾರೆ ಅವಳೇ ಮದುವಾಗಣಪ್ಪ.
ಆಯ್ತು.